ಈ ಪ್ರಪಂಚದಲ್ಲಿ ಯಾವ ಶತ್ರುಗಳು ಕೂಡ ಒಟ್ಟಿಗೆ ವಿಷ ಕುಡ್ದಿಲ್ಲ.
ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News. ನಾನು ಧನುಶ್ರೀ. ಕನ್ನಡ ಚಿತ್ರರಂಗದಲ್ಲಿ 2011ರಲ್ಲಿ ತೆರೆಕಂಡ Sanju Weds Geetha cinema musical hit ಹಾಗೂ ಸೂಪರ್ ಹಿಟ್ ಆಗಿತ್ತು. ಇದನ್ನ ನಾಗಶೇಖರ್ ಅವರು ಡೈರೆಕ್ಷನ್ ಮಾಡಿದ್ರು. ಈಗಲೂ ಕೂಡ ನಾಗಶೇಖರ್ ಅವರು sanju weds geetha 2 ಸಿನಿಮಾವನ್ನ ಡೈರೆಕ್ಷನ್ ಮಾಡಿದ್ದಾರೆ. ಈ ಸಿನಿಮಾ ಕೂಡ ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ನಿರೀಕ್ಷೆಯನ್ನ ಮೂಡಿಸಿದೆ. ಇದರ ಹಾಡುಗಳಿಂದ ಹಾಗೂ ಶ್ರೀನಗರ ಕಿಟ್ಟಿ, ರಚಿತಾರಾಮ್ ಜೋಡಿ ಜನರನ್ನ ತುಂಬಾನೇ ಮೋಡಿ ಮಾಡಿದ್ದಾರೆ. ಈ ಸಿನಿಮಾವನ್ನ ರಾಜ್ಯಾದ್ಯಂತ ಜನವರಿ 10ನೇ ತಾರೀಕು ರಿಲೀಸ್ ಮಾಡಬೇಕು ಅಂತ ಚಿತ್ರತಂಡ ಪ್ಲಾನಿಂಗ್ ಅನ್ನ ಮಾಡ್ಕೊಂಡಿತ್ತು. ಆದ್ರೆ ಕೆಲವೊಂದು ಕಾರಣಗಳಿಂದ ಅವತ್ತು ಈ ಸಿನಿಮಾವನ್ನ ರಿಲೀಸ್ ಮಾಡಕ್ಕೆ ಆಗ್ಲಿಲ್ಲ. ನಾಗಶೇಖರ್ ಅವರ ಹಿಂದಿನ ಸಿನಿಮಾದಲ್ಲಿ ಆದ ಕೆಲವೊಂದು ಗೊಂದಲದಿಂದ ಅವರಿಗೆ ಸಂಬಂಧಪಟ್ಟ ವ್ಯಕ್ತಿಯೊಬ್ರು, ಹೈದರಾಬಾದ್ನ ಒಬ್ಬ ವ್ಯಕ್ತಿ ಈ ಸಿನಿಮಾ ರಿಲೀಸ್ ಆಗ್ಬಾರ್ದು ಅಂತ ಹೈದರಾಬಾದ್ನ ಹೈಕೋರ್ಟ್ ಇಂದ ಸ್ಟೇ ತಂದಿದ್ರು. ಹಾಗಾಗಿ ಈ ಸಿನಿಮಾವನ್ನ ಜನವರಿ 10ನೇ ತಾರೀಕು ರಿಲೀಸ್ ಮಾಡಕ್ಕೆ ಆಗ್ಲಿಲ್ಲ. ಇದಾದ್ಮೇಲೆ ಕಾನೂನಿನ ಎಲ್ಲ ಕ್ರಮಗಳನ್ನು ಕ್ಲಿಯರ್ ಮಾಡ್ಕೊಂಡು ಈ ಸಿನಿಮಾವನ್ನ ಜನವರಿ 17ನೇ ತಾರೀಕು ರಿಲೀಸ್ ಮಾಡಬೇಕು ಅಂತ ಚಿತ್ರತಂಡ ಪ್ಲಾನಿಂಗ್ ಮಾಡ್ಕೊಳ್ತು. ಅದೇ ರೀತಿ ರಾಜ್ಯಾದ್ಯಂತ ಅದ್ದೂರಿಯಾಗಿ ಜನವರಿ 17ನೇ ತಾರೀಕು sanju weds geetha 2 cinema release ಕೂಡ ಆಯ್ತು. ಹಾಗೇನೆ ಈ ಸಿನಿಮಾ ಪ್ರೇಕ್ಷಕರಿಂದ, ವಿಮರ್ಶಕರಿಂದ ಒಳ್ಳೆ ಮೆಚ್ಚುಗೆಯನ್ನೇ ಪಡ್ಕೋತು. ಆದ್ರೆ ಕೆಲವರ ಅಭಿಪ್ರಾಯ ಈ ಸಿನಿಮಾದ ನಿರೂಪಣೆಯನ್ನ, ಕ್ಯಾಮ್ರಾ ವರ್ಕ್ ಅನ್ನ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಇನ್ನು ಚೆನ್ನಾಗಿ ಈ ಸಿನಿಮಾವನ್ನ ಪ್ರೆಸೆಂಟ್ ಮಾಡ್ಬೋದಿತ್ತು ಅಂತ ಆಗಿತ್ತು.
Geetha, you are my queen.
ಇನ್ನು ಸಿನಿಮಾ ತಂಡಕ್ಕೂ ಕೂಡ ಬಿಡುಗಡೆ ಸಮಯದಲ್ಲಿ ಆದ ಕೆಲವೊಂದು ಆತಂಕದಿಂದ, ಗಲಭೆಯಿಂದ, ಕೋರ್ಟಿಂದ ಸ್ಟೇ ಬಂದಿರೋ ಕಾರಣ ಈ ಎಲ್ಲ ಗಲಭೆಯಿಂದ ಸಿನಿಮಾದಲ್ಲಿ ಇದನ್ನೆಲ್ಲ ಗಮನಿಸೋಕೆ ಆಗಿರ್ಲಿಲ್ಲ. ಹಾಗಾಗಿ ಈ ಸಿನಿಮಾವನ್ನ ಜನವರಿ 20ನೇ ತಾರೀಕು ಎಲ್ಲ ಸೆಂಟರ್ಗಳಲ್ಲೂ ನಿಲ್ಸಿದ್ರು. ಎಲ್ಲ ಡಿಸ್ಟ್ರಿಬ್ಯೂಟರ್ಗಳಿಗೂ ಹೇಳಿದ್ರು ಈ ಸಿನಿಮಾವನ್ನ ನಿಲ್ಸೋಕೆ ಅಂತ. ಹಾಗಾಗಿ ಬಹಳಷ್ಟು ನಿರೀಕ್ಷೆ ಮೂಡಿಸಿದ್ದ sanju weds geetha 2 cinema 3 ದಿನ ತೆರೆ ಕಂಡು ನಿಲ್ಲಿಸಬೇಕಾಗಿತ್ತು. ಆದ್ರೆ ಈಗ ಈ ಸಿನಿಮಾಗೆ ಇನ್ನೂ 20 ನಿಮಿಷಗಳ ಹೆಚ್ಚುವರಿ ಎಮೋಷನಲ್ ಸೀನ್ಗಳನ್ನ ಆಡ್ ಮಾಡಿ ಮತ್ತೆ ರಿಲೀಸ್ ಮಾಡೋಕೆ ಚಿತ್ರತಂಡ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದೆ. ಈ ಸುದ್ದಿಯನ್ನ ಸ್ವತಃ ಸಿನಿಮಾದ ನಿರ್ಮಾಪಕರಾದ ಚಲವಾದಿ ಕುಮಾರ್ ಹಾಗೂ ನಿರ್ದೇಶಕರಾದ ನಾಗಶೇಖರ್ ಅವರೇ ಈ ವಿಚಾರವನ್ನ ತಿಳಿಸಿದ್ದಾರೆ. ಇನ್ನು ಹೆಚ್ಚುವರಿಯ 20 ನಿಮಿಷಗಳ ಸೀನ್ಗಳನ್ನ ಆಡ್ ಮಾಡಿ sanju weds geetha ಸಿನಿಮಾನ ಆದಷ್ಟು ಬೇಗ ರೀ ರಿಲೀಸ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ.
ಅವನನ್ನ ನೋಡ್ತಾ ನೋಡ್ತಾ ಅವನ ಕಣ್ಣಲ್ಲಿ ನನ್ನ ತಾಯಿ ಕಾಣಿಸ್ತಿದ್ರು.
ಸಾಕಷ್ಟು ನಿರೀಕ್ಷೆ ಮೂಡಿಸಿದ ಈ ಸಿನಿಮಾ ಹೆಚ್ಚುವರಿ 20 ನಿಮಿಷಗಳ ಸೀನ್ಗಳೊಂದಿಗೆ ಆದಷ್ಟು ಬೇಗ ಮತ್ತೆ ತೆರೆ ಮೇಲೆ ಬರಲಿದೆ. ಇನ್ನು ಯಾವತ್ತು ರಿಲೀಸ್ ಆಗುತ್ತೆ ಅನ್ನೋ ದಿನಾಂಕವನ್ನ ನಾಗಶೇಖರ್ ಅವರು, ಚಲವಾದಿ ಕುಮಾರ್ ಅವರೇ ಆದಷ್ಟು ಬೇಗ ತಿಳಿಸಲಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.